ಹಾಯ್ ರೀ, ನಮಸ್ಕಾರ ಎಲ್ಲರಿಗೂ. Welcomes to Vidya's Kitchen. ಬರ್ರಿ, ಇವತ್ತು ನಾ ಏನೆಲ್ಲ ಕೆಲಸ ಮಾಡಿದೆ ತೋರಿಸ್ತೇನೆ. ಇವತ್ತು ನಾನು puliyogare ಪೌಡ್ರ್, ಆಮೇಲೆ dhaniya ಪೌಡ್ರು, ಅದು ಪುಳಿಯೋಗರೆದು ಹುಂಚಿ ಹುಳಿದು ಗೊಜ್ಜು, ಆಮೇಲೆ ಶೇಂಗಾ ಚಟ್ನಿ ಇವೆಲ್ಲ ಮಾಡಿದೆ. ಇದು ಪುಳಿಯೋಗರೆಗೆ ಇವೆಲ್ಲ ದಾಲದು ಎಲ್ಲ ಮೆಣಸಿನ್ಕಾಯಿ, ಕಾಳು ಮೆಣಸು, ಅಜ್ವಾನು, ಜೀರಿಗೆ, ಆಮೇಲೆ ಒಣ ಮೆಣಸಿನ್ಕಾಯಿ ಅದೆಲ್ಲ ಮಾಡಿ ಪೌಡ್ರ್ ಮಾಡಿಕೊಂಡೆ. ಇದು ಒಂದು ತಿಂಗಳಿಗೆ ಆಗುವಷ್ಟು ಮಾಡಿ ಇಟ್ಕೊಂಡ್ಬಿಡ್ತೇನೆ ನಾನು. ಯಾಕಂದ್ರೆ ಇದು ಅರ್ಜೆಂಟ್ ಒಳಗೆ ಇಮಿಡಿಯೇಟಾಗಿ ಸ್ವಲ್ಪ ಎಣ್ಣೆ ಕಾಸಿ ಇದನ್ನು ಒಗ್ಗರಣೆ ಪೌಡ್ರೊಳಗೆ ಹಾಕಿದ್ರೆ ಅಂದ್ರೆ ಅನ್ನದೊಳಗೆ ಕಲ್ಸ್ಕೊಂಡು ತಿಂದ್ರೆ ಮಸ್ತ್ ಇರ್ತೈತಿ. ಆಮೇಲೆ ನನಗೆ ಆದಷ್ಟು ನಾನು ಮನೆ ಒಳಗಿಂದ ಯೂಸ್ ಮಾಡ್ತೇನೆ, ಹೊರಗಿಂದ ನನಗೆ MTRದದು ಅಷ್ಟು ಇಷ್ಟ ಆಗಂಗಿಲ್ಲ. ಆಮೇಲೆ ಅವು ಪ್ಯಾಕ್ಡ್ ಫುಡ್ ತಿನ್ನಕ್ಕೆ ಹೋಗಬಾರ್ದು, ಆದಷ್ಟು ಅವಾಯ್ಡ್ ಮಾಡಬೇಕು. ಅದಕ್ಕೆ ನಾನು ಮನೆಯಿಂದನ ಮನೆ ಒಳಗೆ ಮಾಡ್ತೇನೆ. ಒನ್ ಡೇ ಇದಕ್ಕಂತಾನೆ ಇಡ್ತೇನೆ. ಈ dhaniya ಪೌಡ್ರು, ಆಮೇಲೆ ಬ್ಲ್ಯಾಕ್ pepper ಇವೆಲ್ಲನೂ ಪೌಡ್ರ್ ನಾನು ಮಾಡಿ ಇಟ್ಕೊಂಡ್ಬಿಡ್ತೇನೆ. ಯಾಕಂದರೆ ಇವು ರೆಗ್ಯುಲರ್ ಯೂಸಿಗೆ ಬೇಕಾಗ್ತಾವು. ಪ್ರತಿ ಸತಿ ನಾವು ಮಿಕ್ಸರ್ಗೆ ಹಾಕೊಳಕ್ಕಾಗಂಗಿಲ್ಲ. ಅದಕ್ಕಂತಂದು ಅವು ಪಾಕೆಟ್ ತರೋದ್ಕಿಂತ ಒಂದು ಪಾವು ಪಾವು ಕಿಲೋ ಅಥವಾ 100 ಗ್ರಾಮ್ದು ಸ್ವಲ್ಪ ಬಿಸಿ, ಜಾಸ್ತಿ ಇಲ್ಲ. ಧನಿಯಾನೂ ಆಯಿತು, ಕರಿಮೆಣಸು ಕಾಳು ಅವೆಲ್ಲ ಸ್ವಲ್ಪ ಬಿಸಿ ಮಾಡಿ ಪೌಡ್ರ್ ಮಾಡಿದ್ರೆ ಸಾಕು. ಇದು ನೋಡಿರಿ, puliyogare ಪೌಡ್ರ್ ರೆಡಿ ಆತ. ಇದು ಪೌಡ್ರ ಮತ್ತು ಇದು ಹುಂಚಿಕಾಯ್ದು ಅದು ಗೊಜ್ಜು ಸಪ್ರೇಟಾಗಿನ ಮಾಡಿರ್ತೇನೆ ನಾನು. ಯಾಕಂದ್ರೆ ನಮ್ಗೆ ಹೆಂಗೆ ಹೆಂಗೆ ಟೇಸ್ಟ್ ಬೇಕು ಹಂಗೆ ಮಿಕ್ಸ್ ಮಾಡ್ಕೊಳಕ್ಕೆ ಬರ್ತೈತೆ. ಒಂದೇ ಸತಿ ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಸರಿ ಅನ್ಸಂಗಿಲ್ಲ. ಇದ್ರ ಮ್ಯಾಲೆ ಮತ್ತು ನನಗೆ ಸ್ವಲ್ಪ ಖಾರ ಬೇಕಂದ್ರೆ ಮಾಡ್ಕೊಳ್ಳುವಾಗ ಸ್ವಲ್ಪ ಖಾರ ಹಾಕ್ತೇನೆ. ಆದಷ್ಟು ನಾನು ಲೈಟಾಗೇ ಮಾಡ್ತೇನೆ, ಯಾಕಂದ್ರೆ ಮಕ್ಕಳಿಗೆ ಅಷ್ಟು ಖಾರ ಇಷ್ಟ ಆಗಲ್ಲ. ಇದು dhaniya ಕಾಳು ಬಿಸಿ ಮಾಡಿ ಇಟ್ಕೊಂಡೇನಿ, ಅವ್ನ ಮಿಕ್ಸರ್ಗೆ ಹಾಕಾಕ್ತೇನೆ. ಬಿಸಿ ಮಾಡಿ ಇಟ್ಕೊಂಡ್ರೆ ಅದು ಹಸಿ ವಾಸನೆ ಇರಂಗಿಲ್ಲ, ಆಮೇಲೆ ನುಸಿ ಅದು ಏನೂ ಆಗೋದಿಲ್ಲ. ಅದಕ್ಕೆ ಬಿಸಿ ಮಾಡಿ ಇಟ್ಕೊಂಡೇನಿ. ಲೈಟಾಗಿ ಬಿಸಿ, ಜಸ್ಟ್ ಸ್ಮೆಲ್ ಬರ್ತೈತಿ ಅನ್ನೋಷ್ಟೊತ್ತಿಗೆ ಬಂದ್ ಮಾಡಿದ್ರೆ ಸಾಕು. ಆಮೇಲೆ ಆರಿದ ಮೇಲೆ ಸಣ್ಣಗೆ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು. ಆಮೇಲೆ ನಿಮಗೆ ಯಾವುದೋ ವಸ್ತು ಒಳಗೆ ಏನರ ಹಿಂಗೆ ಇದಾಗ್ತೈತೆ ಅನ್ನೋದಿದ್ರೆ ಒಂದು ಎರಡು ಕಾಳು ಮೆಣಸು ಕಾಳು ಹಾಕಿ ಮಾಡಿದ್ರೆ ಅವು ನುಸಿ ಗಿಸಿ ಆಗೋದಿಲ್ಲ, ಖಾರಕ್ಕೆ ಆಗೋದಿಲ್ಲ. ಈ dhaniya ಪೌಡ್ರ್ ರೆಡಿ ಆಯ್ತು ನೋಡಿರಿ. ಇದನ್ನೂ ಒಂದು ಬಾಟಲಾಗ ತಕ್ಕೋತೀನಿ. ಎಲ್ಲನೂ ಗ್ಲಾಸ್ ಬಾಟಲಾಗ ಹಾಕಿರ್ತೇನೆ, ಯಾಕಂದ್ರೆ ಗ್ಲಾಸ್ ಬಾಟಲಾಗ ಸ್ಟೋರ್ ಮಾಡೋದ್ರಿಂದ ಏನೂ ಎಫೆಕ್ಟ್ ಆಗಲ್ಲ. ಇಲ್ಲ ಪ್ಲಾಸ್ಟಿಕ್ ಜೊತೆ ರಿಯಾಕ್ಷನ್ ಆಗ್ತೈತಿ ಬಿಸಿಲಿಗೆಲ್ಲ. dhaniya ಪೌಡ್ರ್ ರೆಡಿ ಆಯ್ತು, puliyogare ಪೌಡ್ರ್ ರೆಡಿ ಆಯ್ತು. ಬಟ್ ನಾ ಇಲ್ಲಿ ವಿಡಿಯೋ ಒಳಗೆ ತೋರಿಸ್ದಷ್ಟು ಫಾಸ್ಟ್ ಆಗಿರಂಗಿಲ್ಲ, ಇವು ಫುಲ್ ಡೇ ತೊಗೊಂಡಿರ್ತಾವೆ. ಯಾಕಂದ್ರೆ ಇದು ಮಾಡುವಾಗ ಫುಲ್ ಬಾಂಡೆ ಆಗ್ತಾವೆ. ಇದು ಶೇಂಗಾ ಹುರಿದಿಟ್ಕೊಂಡೇನಿ ಶೇಂಗಾ ಚಟ್ನಿ ಸಲುವಾಗಿ. ಆಮೇಲೆ ಬೆಳ್ಳುಳ್ಳಿ ಒಂದು ಗಡ್ಡೆ ಅಷ್ಟು ಸುಲಿದಿಟ್ಕೊಂಡೇನಿ. ಇದ್ರೊಳಗೆ ಒಂದು ಸ್ವಲ್ಪ ಎಳ್ಳು ಹಾಕ್ತೇನೆ ನಾನು, ಜಾಸ್ತಿ ಇಲ್ಲ. ಎಳ್ಳು ಹಾಕೋದ್ರಿಂದ ಎಣ್ಣೆ ಚಲೋ ಬಿಡ್ತೈತಿ. ನಾನು ಮ್ಯಾಲೆ ಎಣ್ಣೆ ಎಕ್ಸ್ಟ್ರಾ ಹಾಕಕ್ಕೆ ಹೋಗಂಗಿಲ್ಲ, ಇದ್ರೊಳಗೆ ಹಾಕ್ತೇನೆ. ಇದು ಚಟ್ನಿ ಭಾಳ ಸಣ್ಣ ಆಗಬಾರ್ದು. ಅದಕ್ಕೇನು ಮಾಡ್ಬೇಕು, ಒಂದು 1/4 ಒಂದು ಭಾಗ, ಒಂದು 3/4 ಒಂದು ಭಾಗ ಮಾಡಬೇಕು. 3/4 ಇರೋದು ಸ್ವಲ್ಪ ಹಳಕ್ ಹಳಕ್ ಇರಬೇಕು, 1/4 ಇರೋದು ಫುಲ್ ಸಣ್ಣ ಮಾಡಬೇಕು. ಅಂದ್ರೆ ಅದು ಆಯಿಲ್ ಆಯಿಲ್ ಬರ್ತೈತಿ. ಎರಡೂ ಕೈಲಿ ಚೆಂದಾಗಿ ಮಿಕ್ಸ್ ಮಾಡಿದ್ವಿ ಅಂದ್ರೆ ಚಲೋ ಶೇಂಗಾ ಚಟ್ನಿ ಆಗ್ತೈತಿ. ಆಮೇಲೆ ನೀವು ಎಣ್ಣೆ ಹಾಕಿಲ್ಲ ಅಂದರೂ ಈ ಎಳ್ಳದೆಲ್ಲ ಎಣ್ಣೆ ಬಿಡ್ತೈತಿ ಮಿಕ್ಸರ್ಗೆ ಹಾಕಿದ ಮೇಲೆ.
ಈಗ ನೋಡಿರಿ, ಶೇಂಗಾ ಪೌಡ್ರ್ ಮ್ಯಾಲೆ ಒಂದು ಸ್ವಲ್ಪ ಕೆಂಪು ಮೆಣ್ಸಿನ್ಕಾಯಿ ಪುಡಿ ಮತ್ತು ಉಪ್ಪು, ಅರ್ಶಿನ ಪುಡಿ ಎಲ್ಲನೂ ಹಾಕಿ ಕೈಲೇ ಮಿಕ್ಸ್ ಮಾಡತ್ತೇನೆ ನಾನು. ಇವನ್ನ ಮಿಕ್ಸರ್ಗೆ ಹಾಕುವಾಗ ಹಾಕಿದ್ದಿಲ್ಲ. ಹಿಂಗೆ ಮಾಡೋದ್ರಿಂದ ಚಲೋ ಟೇಸ್ಟ್ ಇದಾಗ್ತೈತಿ. ಆಮೇಲೆ ಹಿಂಗೆ ಒಂಥರ ಎಲ್ಲದಕ್ಕೂ ಮಿಕ್ಸ್ ಚಲೋ ತಂಗೆ ಆಗ್ತೈತಿ. ಮಿಕ್ಸರಾಗ ಹಾಕುವಾಗ ಎಲ್ಲನೂ ಹಾಕಿಬಿಟ್ರೆ ಅದು ಎಲ್ಲಿರ್ತೈತಿ ಅಲ್ಲಷ್ಟೇ ಅದಕ್ಕಷ್ಟೇ ಅಂಟ್ಕೋತೈತಿ, ಸೈಡೆಲ್ಲ ವೈಟ್ ವೈಟ್ ಹಂಗೆ ಇರ್ತೈತಿ. ಸೊ ನಾ ಹಿಂಗೆ ಹೊರಗೆ ತಂದಮೇಲೆ ಇದನ್ನು ಚೆನ್ನಾಗಿ ಕೈಲಿ ಮಿಕ್ಸ್ ಮಾಡ್ತೇನೆ. ಆಮೇಲೆ ಆರಿದ ಮೇಲೆ ನಾನು ಡಬ್ಬಿಗೆ ತೆಗಿತೇನೆ. ಇವನು ಅಷ್ಟೇ ಎಲ್ಲನೂ ನಾನು ಗ್ಲಾಸ್ ಒಳಗೆ ಹಾಕಿಡ್ತೇನೆ, ಗ್ಲಾಸ್ ಡಬ್ಬಿ ಒಳಗೆ. ಈಗ ಫಸ್ಟ್ dhaniya ಪೌಡ್ರ್ ತೆಗೆದಿಟ್ಕೊಳತ್ತೇನೆ. ಕೆಳಗೆ ಬೀಳಬಾರ್ದು ಅಂತಂದು ಒಂದು ಪ್ಲೇಟ್ ಇಟ್ಕೊಂಡೇನಿ. ನೀವು ಹಿಂಗೆ ಮಾಡ್ಕೋರಿ. ವರ್ಕಿಂಗ್ ವುಮೆನ್ ಆಯಿತು, ರೆಗ್ಯುಲರ್ ಇದಾಯಿತು, ಮನೆ ಒಳಗಿರೋರಾಯಿತು, ಯಾರಿಗೇ ಆದರೂ ಹಿಂಗೆ ಮಾಡಿಟ್ರೆ ಈಸಿ ಆಗ್ತೈತಿ. ಫಟ ಫಟ ಯೂಸ್ ಮಾಡ್ಕೊಳಕ್ಕೆ ಚಲೋ ಅನಿಸ್ತೈತಿ ಕಿಚನ್ದಾಗ. ಶೇಂಗಾ ಚಟ್ನಿನೂ ಅಷ್ಟೇ, ಇದು ಒಂದು ತಿಂಗ್ಳಕ್ಕಿಂತ ಹೆಚ್ಚಿಗೆನೇ ಆಗ್ತೈತೆ ನಮಗೆ. ಇದು ಏನು ಪಲ್ಯದು ಇಲ್ಲ ಅಂದ್ರೆ ಒಮ್ಮೊಮ್ಮೆ ದೋಸೆ ಒಳಗೆ, ಚಪಾತಿ ರೊಟ್ಟಿ ಒಳಗೆ, ಈವನ್ ಮೊಸರನ್ನ ಒಳಗೆ ಇವನ್ನ ಒಂದು ಸ್ವಲ್ಪ ಮುಟ್ಗಿ ಮುಟ್ಗಿಗತೆ ಮಾಡಿ ಹಾಕಾಕ್ತೇನೆ ನಾನು. ಹಂಗೆ ಮಾಡೋದ್ರಿಂದ ಎಣ್ಣೆ ಅಂಶ ಚಲೋ ಇರ್ತೈತಿ, ಹೋಗಂಗಿಲ್ಲ. ಇದು puliyogare ಪೌಡ್ರ್ ಐತಿ, ಇದನ್ನು ನಾನು ಒಂದು ಬಾಟಲ್ ತೆಗಿತೇನೆ. ಸ್ವಲ್ಪ dhaniya ಮತ್ತು puliyogare ಸೇಮ್ ಅನಿಸ್ತಾವು, ಜಸ್ಟ್ puliyogare ಒಳಗೆ ಒಂದು ಸ್ವಲ್ಪ ರೆಡ್ ಇದು ಇರ್ತೈತಿ. ಚರ್ಚ್ಗೆ ಹೋಗುವ, ಚರ್ಚ್ಗೆ ಹೋಗುವ.
ಈಗ ಇಟ್ಟೇನ? ಈಗ ಹೋಗೋಣ ಏನ?
7 ಗಂಟೆಗೆ ಹೋಗೋದೈತಿ. ಇಟ್ಟು ಬಿಡಮ್ಮ, ಒಳಗಿಡು, ಒಳಗೆ. ಈಗ ನೋಡ್ರಿ, ಮೂರದ್ರೊಳಗೂ ಹಾಕಿಟ್ಟೆ ನಾನು. ಒಂದ್ರೊಳಗೆ dhaniya ಐತಿ, ಒಂದ್ರೊಳಗೆ puliyogare ಐತಿ, ಒಂದ್ರೊಳಗೆ ಇದೈತಿ. ಇಲ್ಲಿ ಹುಣ್ಸಿಕಾಯಿನೂ ನಾನು ನೆನೆ ಇಟ್ಟೇನಿ, ಒಂದು ಅರ್ಧ ತಾಸು ಮ್ಯಾಲೆ ಆಯ್ತಿದ್ದೆ. ಇವನ್ನ ಚಲೋ ತಂಗಿ ಕಿವುಚಿ ಒಂದು ಇದ್ರೊಳಗೆ ಸೋಸ್ಕೊಂಡ್ರು ಓಕೆ, ಸೋಸಿಲ್ಲ ಅಂದ್ರೆ ಸ್ವಲ್ಪ ಅವು ಕಡ್ಡಿ ಕಡ್ಡಿ ನಿಮ್ಗೆ ಸಿಕ್ಕರೆ ಕೈಲೇ ತೆಗಿಬೋದು. ಸೋಸ್ಕೊಂಡ್ರೆ ಏಕ್ದಮ್ ನೈಸಾಗಿ ಬರ್ತೈತಿ. ಇದನ್ನು ಕುದಿಸಿ ಮತ್ತು ಒಗ್ಗರ್ಣೆ ಕೊಟ್ಟು ನಾ ಆಲ್ರೆಡಿ ಇದು ರೆಸಿಪಿ ಶೇರ್ ಮಾಡೇನಿ puliyogare ಸ್ಪೆಷಲಾಗಿ. ಹಂಗೆ ಮಾಡಿ ಇದನ್ನು ಅದಷ್ಟು ಹುಣ್ಚಿ ಹುಳಿದ ಪಲ್ಪ್ ಏನಿರ್ತೈತಲ್ಲ, ಆ ಪಲ್ಪ್ನ ಚೆಂದಾಗಿ ಆಯಿಲ್ ಒಳಗೆ ಫ್ರೈ ಮಾಡಿ ಕುದಿಯಾಕಿಟ್ಟು ಒಂದು 40ರಿಂದ 45 ನಿಮಿಷ. ನೋಡಿರಿ, ಇದು ಆಯಿಲ್ ಐತಿ, ಆಯಿಲಾಗ ಒಂದು ಸ್ವಲ್ಪ ಸಾಸ್ವೆ ಹಾಕಿ ಈ ಪಲ್ಪನ್ನು ಇಡಾಕ್ತೇನೆ ನಾನು.
ಮತ್ತೊಂದು ಪ್ಯಾಕ್ ಮಾಡ್ತಾನೆ ಜ್ಯೂಸ್. ಇಲ್ಲ.
ಇದು ಒಂದು 45 ನಿಮಿಷ ಆದಮೇಲೆ ಕಲರ್ ಎಕ್ದಮ್ ಬ್ಲ್ಯಾಕ್ ಬರ್ತೈತಿ. ಈಗ ಬ್ರೌನ್ ಇದ್ದದ ಬ್ಲ್ಯಾಕ್ ಆಗ್ತೈತಿ. ಲಾಸ್ಟ್ ಇನ್ನೇನು ಇಳಿಸ್ತೇವೆ ಅನ್ನೋ ಟೈಮ್ ಒಳಗೆ ಒಂದು ಕೈ ಅಷ್ಟು, ಒಂದು ಸಣ್ಣ ಬಟ್ಲಷ್ಟು ಬೆಲ್ಲ ಹಾಕಾಕ್ತೇನೆ. ಬೆಲ್ಲ ಹಾಕಿದ್ರೆ ಬ್ಯಾಲೆನ್ಸ್ ಇರ್ತೈತಿ. ಅಲ್ಲಿ ಖಾರ ಖಾರ ಇತ್ತು ನಮ್ಗೆ, ಇಲ್ಲಿ ಹುಳಿ. ನೋಡಿರಿ, ಒಂದು ತಿಂಗಳಿಗೆ ಆಗುವಷ್ಟು ನಾನು ಒಂದು ಸ್ವಲ್ಪ ನಿಂಬಿಕಾಯಿ ಉಪ್ಪಿನಕಾಯಿ ಹಾಕೇನಿ. ಇದನ್ನು ನಾನು ರೆಸಿಪಿ ಶೇರ್ ಮಾಡೇನಿ. ಅದು ಹುಣ್ಚಿ ಹುಳಿ puliyogare ಸಲುವಾಗಿ ಪಲ್ಪ್ ಇದು ಕುದಿಸಿಟ್ಟಿದ್ದು ಅದು ಬ್ಲ್ಯಾಕ್ ಆಗೈತಿ. ಆಮೇಲೆ dhaniya ಪುಡಿ, ಶೇಂಗಾ ಚಟ್ನಿ ಒಂದು ತಿಂಗಳಿಗೆ ಆಗುವಷ್ಟು ಎಲ್ಲ ಮಾಡಿಟ್ಕೊಂಡೆ.